ರಾಜ್ಯದ ಕಾನೂನು ಸಚಿವರು, ನಮ್ಮ ಪಕ್ಷದ ಹಿರಿಯ ಮುಖಂಡರು, ಸರ್ಕಾರದ ಹಿರಿಯ ಮುಖಂಡರಾದಂಥ ಎಚ್.ಕೆ. ಪಾಟೀಲ್ ರವರೇ, ಈ ಕ್ಷೇತ್ರದ ವಿಧಾನ ಪರಿಷತ್ತಿನ ಸದಸ್ಯರು, ಮುಖ್ಯ ಸಚೇತಕರಾದಂಥ ಸಲೀಂ ಅಹಮದ್ ರವರೇ, ನಮ್ಮ ಪಕ್ಷದ ಮುಖಂಡರಾದಂಥ ಆನಂದ್ ಗಡ್ದೇವ್ರ ಮಠರವರೇ, ಶ್ರೀಮತಿ ಗೀತಾ ರವರು ಮಾನ್ಯ ಪುರಸಭೆಯ ಅಧ್ಯಕ್ಷರು ರೋಣ, ಬಿ.ಬಿ. ಚೆಮ್ಮನಕಟ್ಟಿಯವರು ನಮ್ಮ ಬಾದಾಮಿಯ ಶಾಸಕರಿದ್ದಾರೆ, IG ಸನದಿಯವರು ಮಾಜಿ ಸಂಸತ್ ಸದಸ್ಯರಿದ್ದಾರೆ, ಯಾವಗಲ್ರವರು ನಮ್ಮ ಮಾಜಿ ಉಪಸಭಾಪತಿಗಳು ಮಂತ್ರಿಗಳಿದ್ದಾರೆ, ರಾಮಕೃಷ್ಣ ದೊಡ್ಡಮನಿಯವರು ಮತ್ತು ರಾಮಣ್ಣ ಲಮಾಣಿಯವರು ಇಬ್ಬರು ಮಾಜಿ ಶಾಸಕರಿದ್ದಾರೆ. ವೇದಿಕೆ ಮೇಲೆ ಇನ್ನೆಲ್ಲ ನಮ್ಮ BS Patil ಇದ್ದಾರೆ, ನಮ್ಮ ಮಾಧ್ಯದ ರಾಜ್ಯ ಉಪ ನಮ್ಮ ಚೀಫ್ ಸೆಕ್ರೆಟರಿ ಆಗಿದ್ದಂಥವ್ರು. ಇನ್ನು ಬಹಳ ಜನ ವೇದಿಕೆಯಲ್ಲೆಲ್ಲ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲ ಕೂಡ ಇದ್ದಾರೆ. ಈಶ್ವರ್ ಇದ್ದಾರೆ, ನಮ್ಮ ST ವಿಭಾಗದ ಅಧ್ಯಕ್ಷರು, ನಮ್ಮ ಪಕ್ಷದ ಪದಾಧಿಕಾರಿಗಳು, ಇನ್ನು ಬಹಳ ಜನ ಎಲ್ಲ ಪ್ರಮುಖರಿದ್ದಾರೆ. ಎಲ್ಲರಿಗೂ ನಮಸ್ಕಾರ. ಬಂಧುಗಳೇ, ಇದೊಂದು ಐತಿಹಾಸಿಕವಾದಂಥ ರೋಣನ ಇತಿಹಾಸ ಪುಟಕ್ಕೆ ಸೇರುವಂತ ಒಂದು ದೊಡ್ಡ ಕಾರ್ಯಕ್ರಮ. ನಾನು ಮೊದಲು ಇರೋ ಸ್ವಲ್ಪ, ನಾನು ಮೊದಲು ಇವತ್ತು ಈ ಕಾರ್ಯಕ್ರಮಕ್ಕೆ ಬರೋರು ಇರಲಿಲ್ಲ. ನಮ್ಮ ಬಾದಾಮಿ ಚಿಮ್ಮನಕಟ್ಟಿ ನಮ್ಮ ಸುಪುತ್ರ, ನನ್ನ ಶಾಸಕ MLA ಪಾಪ ಆತ ಬಂದು ಮುಂಚಿತವಾಗಿ ಕೇಳ್ಕೊಂಡಿದ್ದ, ಒಂದು ಮಠದ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ. ಅದಕ್ಕೆ ಒಪ್ಕೊಂಡಿದ್ದೆ. ಅವ್ರ ಇನ್ವಿಟೇಷನ್ ತಂದು ಕೂಡ ಲೇಟ್ ಆಯಿತು. ಆದರೆ ನಮ್ಮ GS Patil ಅವರು ನನ್ನ ಹೈಜಾಕ್ ಮಾಡಿ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ. GS Patil ರವರ ಉದ್ಘಾಟನಾ ಸಮಾರಂಭದ ಕಲ್ಲು ನೋಡ್ತಾ ಇದ್ರೆ ಒಂದು ಮನೆನೇ ಕಟ್ಟಿಸ್ಬೋದು, ಅಷ್ಟು ಎಲ್ಲ ಕಲ್ಲುಗಳನ್ನ ಹಾಕಿದ್ದಾರೆ. ಅಭಿವೃದ್ಧಿಯ ಕಡೆ ಇವತ್ತು ಅವರು ನಿಮ್ಮನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅಭಿವೃದ್ಧಿಯೇ ನಮ್ಮ ತಾಯಿ, ಗ್ಯಾರಂಟಿಯೇ ನಮ್ಮ ಬಂಧು ಬಳಗ ಅಂತೇಳಿ ಇವತ್ತು ಎಲ್ಲ ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೇವೆ. ನೀವು ಮೆಚ್ಚಲೇಬೇಕು ಅಂತೇಳಿ ನಿಮ್ಮನ್ನು ನಂಬಿ ಇಂಥ ದೊಡ್ಡ ಸಮಾರಂಭವನ್ನ ನಡೆಸ್ತಾ ಇದ್ದಾರೆ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಅಧಿಕಾರ ನಮ್ಮೆಲ್ಲರೂ ಕೂಡ ನಶ್ವರ.
ನಾವು ಅವರು ಮಾಡಿದಂಥ ಸಾಧನೆಗಳು ಅಜಾಮರ. ಏನೇ ಇದ್ರೂ ಕೂಡ ಕೊನೆಗೆ ನೀವೇನು ಮತದಾರರಿದ್ದಾರಲ್ಲ, ನಿಮ್ಮಲ್ಲೇ ಈಶ್ವರನ ಕಾಣಬೇಕು ಅಂತೇಳಿ ಇವತ್ತು ಇಷ್ಟು ದೊಡ್ಡ ಕಾರ್ಯಕ್ರಮವನ್ನ ನಿಮ್ಮನ್ನ ಈಶ್ವರ ರೂಪದಲ್ಲಿ ಅವರು ನೋಡ್ತಾ ಇದ್ದಾರೆ. ನಿಮ್ಗೆಲ್ಲ ನನಗೆ ಈ ಉದ್ಘಾಟನೆ ಮಾಡೋದು ಮುಖ್ಯ ಅಲ್ಲ, ಇಲ್ಲ ನೀವು ನನ್ನ ಸನ್ಮಾನ ಮಾಡೋದು ಮುಖ್ಯ ಅಲ್ಲ, ನನ್ನ ಚಪ್ಪಾಳೆ ಹೊಡೆಯೋದು ಮುಖ್ಯ ಅಲ್ಲ, ನಾನು ನಿಮ್ಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಂದಿದ್ದೇನೆ. ಕಾರಣ, 4 ಬಾರಿ ಒಬ್ಬ ಸಜ್ಜನ ಕ್ರಿಯಾಶೀಲ ಅಭಿವೃದ್ಧಿಯ ಪಥಕ್ಕೆ ಈ ರೋಡನ್ನ ಬದಲಾವಣೆ ಮಾಡಿದಂತ ಒಬ್ಬ ಜೀವಂತ ನಾಯಕ ನಮ್ಮ GS Patil ಅವ್ರನ್ನ ವಿಧಾನಸೌಧಕ್ಕೆ 4 ಬಾರಿ ತಾವು ಕಳಿಸ್ಕೊಟ್ಟು 138 ನಮ್ಮ ನಂಬರ್ ಇದೆ, ಅಫಿಷಿಯಲ್ ನಂಬರ್. ಇನ್ನು 2 ಇಂಡಿಪೆಂಡೆಂಟ್ಗಳು ನಮಗೆ ಬೆಂಬಲ ನಿಂತಿದ್ದಾರೆ. ಇನ್ನು ಬೇರೆ ಬೇರೆಯವರೆಲ್ಲ ಇದ್ದಾರೆ, ಅದು ಬೇರೆ ವಿಚಾರ, ಚರ್ಚೆ ಬೇಡ. ಸೊ ಹಾಗೆ 140 ಸೀಟ್ಗೆ ನಮ್ಮ GS Patil ಅವರು ಆ ಕಿರೀಟದ ನಂಬರ್ಗೆ ಸೇರಿದ್ದಾರೆ. ರಾಜಕೀಯದಲ್ಲಿ ನಮ್ಮ 49 0 ಆಗೋಯ್ತದೆ, 51 100 ಆಗೋಯ್ತದೆ. ಹಾಗೆ GS Patil ಅವರು ನಮ್ಮ ಪಕ್ಷದ ಅಧ್ಯಕ್ಷರು, ಅವರ ನಾಯಕತ್ವದಲ್ಲಿ, HK Patil ಅವರ ಮುಖಂಡತ್ವದಲ್ಲಿ ಈ ಜಿಲ್ಲೆಯಲ್ಲಿ ಒಂದು ದೊಡ್ಡ ಸಂಖ್ಯೆ ತಾವೆಲ್ಲ ಆಯ್ಕೆ ಮಾಡಿ ಕಳಿಸೋದಕ್ಕೆ ನಿಮ್ಮೆಲ್ಲರೂ ಕೂಡ 1 ಕೋಟಿ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈಗ GS Patil ಮಾತಾಡ್ತಾ ಇದ್ರು, ನಾನು ಅಲ್ಲೆಲ್ಲ ಬೋರ್ಡ್ಗಳೆಲ್ಲ ನೋಡ್ತಾ ಇದ್ದೀನಿ. ಅಕ್ಕಿ ವಿಚಾರ, ವಿದ್ಯುತ್ ವಿಚಾರ, ಗೃಹಲಕ್ಷ್ಮಿ ವಿಚಾರ ಇವೆಲ್ಲ ಕೂಡ ಮಾತಾಡ್ತಾ ಇದ್ದಾರೆ. ನಾನು ಕೇಳೋದು ಇಷ್ಟೇ ತಮಗೆಲ್ಲ, ಈ ಕೊಟ್ಟ ಮಾತನ್ನ ಉಳಿಸ್ಕೊಂಡು ಅಂತ ಹೇಳ್ತಾ ಇದ್ದಾರೆ. ನಿಜ, ಕೊಟ್ಟ ಮಾತನ್ನ ನಾವೆಲ್ಲ ಸೇರಿ ಉಳಿಸ್ಕೊಂಡಿದ್ದೀರಿ, ಉಳಿಸ್ಕೊಳ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಅನ್ನ ಭಾಗ್ಯದ ಏನು ಈ ಮುಂಚಿತವಾಗಿ ಕೇಳಿದ್ರು ಎಲ್ಲ ಒಂದ್ ಕಡೆ. ಈಗ ತಾನೇ ನಾನು ಮುಖ್ಯಮಂತ್ರಿಗಳು ಬೀರದೇವ್ರ ಲಿಂಗೇಶ್ವರ ದೇವಸ್ಥಾನಕ್ಕೆ ನಾವು ಹೋಗಿದ್ದೋ, ಅಲ್ಲಿ ಕೇಳಿದ್ರು, ನೀವು ಯಾರು ಹಸ್ಕೊಂಡಿದ್ದೀರಾ ಅಂತ, ಯಾರು ಭಿಕ್ಷೆ ಬೇಡ್ತಾ ಇದ್ದಾರಾ ಅಂತ ಮುಖ್ಯಮಂತ್ರಿಗಳು ಆ ಜನರಿಗೆ ಪ್ರಶ್ನೆ ಕೇಳಿದ್ರು. ನಾವ್ಯಾರು ಹಸ್ಕೊಂಡಿಲ್ಲ ಅಂತ ಹೇಳಿದ್ರು. ಇದು ಯಾರಿಗೂ ಕೂಡ ಈ ದೇಶದಲ್ಲಿ ಯಾವ ಮುಖ್ಯಮಂತ್ರಿಗಳು ಕೂಡ ಇಷ್ಟು ಧೈರ್ಯವಾಗಿ ಕೇಳಂತ ಶಕ್ತಿ ಈ ದೇಶದಲ್ಲಿ ಇಲ್ಲ. ಅನ್ನ ಭಾಗ್ಯದಲ್ಲಿ ದಾಸೋಹದ ಕಲ್ಪನೆ ಕಂಡಂತವರು, ಗೃಹಲಕ್ಷ್ಮಿಯಲ್ಲಿ ಸಬಲೀಕರಣದ, ಮಹಿಳಾ ಸಬಲೀಕರಣದ ಏನು ಒಂದು ಆಶೆಯನ್ನ ಕಂಡಂತವರು, ಗೃಹ ಜ್ಯೋತಿಯಲ್ಲಿ ನಮ್ಮ ಬರೀ ಮನೆ ಬೆಳಕಲ್ಲ, ಸಮಾಜಕ್ಕೆ ಒಂದು ಬೆಳಕನ್ನ ಕಂಡಂತ ಒಂದು ಗೃಹ ಜ್ಯೋತಿಯನ್ನ ಪ್ರಾರಂಭ ಮಾಡಿದವರು, ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ತನ್ನ ಸ್ವಾತಂತ್ರ್ಯವನ್ನ, ನಾನು ನನ್ನ ಮಾವನ ಮನೆಗೆ ಹೋಗ್ಬೇಕು, ನಾನು ನನ್ನ ಮಗಳ ಮನೆಗೆ ಹೋಗ್ಬೇಕು, ನಾನು ದೇವಾಲಯಕ್ಕೆ ಹೋಗ್ಬೇಕು, ನನ್ನ ಸಂಬಂಧ ಎಲ್ಲೆಲ್ಲಿದೆ ಅಲ್ಲಿಗೆಲ್ಲ ಹೋಗ್ಬೇಕು, ಸ್ನೇಹಿತರು ಹೋಗ್ಬೇಕು, ಪ್ರವಾಸಿಗಳಿಗೆ ಹೋಗ್ಬೇಕು ಅಂತೇಳಿ ಆ ತಾಯಿಗೆ ಹೆಣ್ಮಕ್ಳು ಹೋಗಿ, ಚಿಕ್ಕ ಮಕ್ಕಳನ್ನು ಕರ್ಕೊಂಡು ಹೋಗಿ, ಕುಟುಂಬನ ಕರ್ಕೊಂಡು ಹೋಗಿ ಎಲ್ಲ ದೇವಾಲಯಗಳಿಗೂ ಭೇಟಿ ಕೊಟ್ಟು ಜೀವನ ಬದುಕಿನಲ್ಲಿ ತಾನೇನು ಒಂದು ನೆಮ್ಮದಿಯನ್ನು ಪಡ್ಕೊಳ್ಬೇಕು. ಅದಕ್ಕೆ ಇವತ್ತು ನಿನ್ನೆ ರಾತ್ರಿ 12 ಗಂಟೆಯಲ್ಲಿ ನಾನು ರಾಮಲಿಂಗಾರೆಡ್ಡಿ ಅವ್ರನ್ನ ಭೇಟಿ ಮಾಡಿದ್ದೆ. 12 ಗಂಟೆ ಮಧ್ಯರಾತ್ರಿಯಲ್ಲಿ ಅವರು ಆರೋಗ್ಯ ಸ್ವಲ್ಪ ಸರಿಯಿಲ್ಲ, ಹೋಗೋಣ ಹೋಗಿ. ಅವ್ರು ಹೇಳ್ತಾ ಇದ್ರು 350 ಕೋಟಿ ಟಿಕೆಟ್ ಅನ್ನ ಅರ್ದಿದ್ದಾರೆ. ಅಂದ್ರೆ 350 ಕೋಟಿ ಜನ ಅಂತಲ್ಲ, ಅಷ್ಟು ಪ್ರಯಾಣವನ್ನ ಈ ರಾಜ್ಯದ ನಮ್ಮ ತಾಯಂದಿರು, ಕರ್ನಾಟಕ ರಾಜ್ಯದ ಮಹಿಳೆಯರು ಮಾಡಿದ್ದಾರೆ. ಇದು ಅಭಿವೃದ್ಧಿ ಅಲ್ಲವೇ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯುವ ನಿಧಿಯಲ್ಲಿ ಕಾಯಕವನ್ನ ಕಂಡಂತ ಇಂಥ ಕಾರ್ಯಕ್ರಮ ಏನೇ ನಾವು ಕಾರ್ಯಕ್ರಮ ಕೊಟ್ಟಿದ್ದೀವಿ, ನಮ್ಮ ಗ್ಯಾರಂಟಿ ಏನಿದೆ, ಇದು ಕಾಂಗ್ರೆಸ್ಗೆಲ್ಲ ನಾವು ಕೊಟ್ಟಿದ್ದು. ನಿಮ್ಮ ಬದುಕನ್ನ ಬಿಜೆಪಿಯವರು ಯಾವಾಗಲೂ ಭಾವನೆ ಮೇಲೆ ಮಾತಾಡ್ತಾರೆ, ನಾವು ಬದುಕಿನ ಮೇಲೆ ನಾವು ಮಾತಾಡ್ತೀವಿ. ಇದು 350 156 ಕೋಟಿ ವರ್ಷಕ್ಕೆ, ವರ್ಷಕ್ಕೆ 56,000 ಕೋಟಿ. ಒಂದು ಕ್ಷೇತ್ರಕ್ಕೆ ಸರಾಸರಿ 250 ಕೋಟಿ ರೂಪಾಯಿ ಹಣ ವರ್ಷಕ್ಕೆ ಆಗ್ತಾ ಇದೆ. ನಿಮ್ಮ ಬದುಕಿನಲ್ಲಿ ಬದಲಾವಣೆ ತಂದಿದೀವ ಇಲ್ಲ, ನಿಮ್ಮ ಜೀವನವನ್ನ ಅಭಿವೃದ್ಧಿ ಮಾಡಿದೀವ ಇಲ್ಲ ಅನ್ನೋದಕ್ಕೆ ಬೇರೆ ಯಾರು ಹೇಳ್ಬೇಕಾಗಿಲ್ಲ. ಯಾರು ಬಿಜೆಪಿಯವ್ರದ್ದು ಬೇಡ, ನಮ್ಗೆ ದಳದು ಬೇಡ. ನಿಮ್ಮ ಆತ್ಮಕ್ಕೆ ನೀವೇ ಸಾಕ್ಷಿ, ನಮ್ಮ ಆತ್ಮಕ್ಕೆ ನಾವೇ ಸಾಕ್ಷಿ. ಅದಕ್ಕೆ ನೀವೆಲ್ಲ ಕೂಡ ಅನುಭವಿಸೋನ ನಾವು ಮಾಡ್ತಾ ಇದ್ದೀವಿ. ಹಂಗೆ ಈ ಸಂದರ್ಭದಲ್ಲಿ ನಾವು ಏನೇ ಕಾರ್ಯಕ್ರಮ ಮಾಡಿದ್ರು ಎಲ್ಲ ವರ್ಗದ ಜನರಿಗೆ ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ. ಇವತ್ತು ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿ 100 ವರ್ಷ ಆಗಿದೆ, 100 ವರ್ಷ ಆಗಿದೆ. ಇವತ್ತು ನಮ್ಮ ರಾಜ್ಯದಲ್ಲಿ ಆ ಸ್ಥಾನದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈಗ ಆ ಸ್ಥಾನದಲ್ಲಿ ಕೂತಿದ್ದಾರೆ. ಈ ವರ್ಷ ನಾವು ಮುಖ್ಯಮಂತ್ರಿಯವರ ಮುಖಂಡತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅದನ್ನು ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಎಚ್ ಕೆ ಪಾಟೀಲ್ ಅವರನ್ನ ಅಧ್ಯಕ್ಷರಾಗಿ ಸರ್ಕಾರದ ವತಿಯಿಂದ ಮತ್ತು ಪಕ್ಷದ ವತಿಯಿಂದ ಏನ್ ಮಾಡಬೇಕು ಅಂತೇಳಿ ಸೂಚನೆ ಮಾಡಕ್ಕೆ ಅವ್ರು ಹೇಳಿದ್ದೇವೆ. ಈಗ 27ನೇ ತಾರೀಕು, 27ನೇ ತಾರೀಕು ಕೂಡ ತಮಗೆಲ್ಲ ಕೂಡ ಆ ಐತಿಹಾಸಿಕ ಕಾರ್ಯಕ್ರಮಕ್ಕೆ ನಾನೇ ಇಲ್ಲಿಂದ ನಿಮ್ಮೆಲ್ಲರೂ ಕೂಡ ನಾನು ಆಹ್ವಾನಿಸ್ತೇನೆ. ಕಣ್ಣಿ ತುಂಬಿ ನೋಡ್ಕೊಳ್ಬೇಕು. ಗಾಂಧಿ ಪುತ್ಥಳಿಯನ್ನ ಆ ವಿಧಾನಸಭೆ ಸುವರ್ಣಸೌಧದಲ್ಲಿ ಉದ್ಘಾಟನೆ ಕಾರ್ಯಕ್ರಮ ಕೂಡ ಇದೆ. ಸುಮಾರು 7-8 ಕೋಟಿ ಮೈಸೂರು ದಸರಾ ಯಾವ ರೀತಿ ನಡೀತೋ ಆ ರೀತಿ ವಿಜೃಂಭಣೆಯಿಂದ ಬೆಳಕನ್ನ ಇಡೀ ಬೆಳಗಾಂಗೆ ಇತಿಹಾಸ ಪುಟಕ್ಕೆ ಸೇರಿಸಲಿಕ್ಕೆ ಅದನ್ನೆಲ್ಲ ಕೂಡ ಲೈಟಿಂಗ್ ಮಾಡೋಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಗಾಂಧೀಜಿಯವರು ಈ ದೇಶಕ್ಕೆ ಆಸ್ತಿ.
ಮಹಾತ್ಮ ಗಾಂಧೀಜಿಯವರ ಆಸ್ತಿ. ಅದನ್ನು ಅನ್ಕೊಂಡು ನಮ್ಮ ಎಚ್ ಕೆ ಪಾಟೀಲ್ ಅವರು ಹಿಂದೆ RDPR minister ಆಗಿದ್ರು. ಇವತ್ತೇನು ಸಬರ್ಮತಿ ಆಶ್ರಮ ನೀವು ನೋಡ್ಲಿಕ್ಕೆ ಆಗುದಿಲ್ಲ. ಯಾರು ನನ್ನಂತವ್ರು ಒಂದ್ಸತಿ ಮಾತ್ರ ಹೋಗಿ ನೋಡ್ಕೊಂಡು ಬಂದ್ರೆ ಎಷ್ಟು ಜನ ನೋಡ್ಲಿಕ್ಕೆ ಸಾಧ್ಯ? ಆ ಸುವರ್ಣ ಸಬರ್ಮತಿ ಆಶ್ರಮ ಏನಿದೆ ಅದನ್ನು ನಾನು ಮತ್ತೆ ಈ ಜಿಲ್ಲೆಯಲ್ಲಿ ಗದಗ್ನಲ್ಲಿ ಗ್ರಾಮೀಣ ಪ್ರದೇಶದ ಒಂದು ವಿಶ್ವವಿದ್ಯಾಲಯನ ಪ್ರಾರಂಭ ಮಾಡಿ ಜನ ಸಬರ್ಮತಿ ಆಶ್ರಮವನ್ನು ನೋಡಿ ಜನರಿಗೆ ಗಾಂಧಿ ತತ್ವ, ಗಾಂಧಿ ಆದರ್ಶವನ್ನ ನೀಡಬೇಕು ಅಂತ ಹೇಳಿ siddaramaiah ನೇತೃತ್ವದ ಸರ್ಕಾರದಲ್ಲಿ ಪ್ರಾರಂಭ ಮಾಡಿದ್ದು ಇಡೀ ದೇಶಕ್ಕೆ ಇದೊಂದು ಮಾದರಿ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ನಾನೊಂದಿನ ವಿರೋಧ ಪಕ್ಷದ ಪಾರ್ಟಿಯಲ್ಲಿದ್ದೆ, ಹಿಂಗೆ ಯಾವುದೋ ನಮ್ಮ ಪಕ್ಷದ ಜವಾಬ್ದಾರಿಯಲ್ಲಿ ಟೂರ್ ಮಾಡ್ತಿದ್ದೆ. ಆಗ ನಮ್ಮ ಇವ್ರ ಕ್ಷೇತ್ರ ಅಂತ ಕಾಣ್ತದೆ, ನಮ್ಮ ಯಾವ ಕ್ಷೇತ್ರದಲ್ಲಿ ಎಲ್ಲ ಟೂರ್ ಮಾಡ್ತಿದ್ದೆ, ಹಂಗೆ ಹೋಗ್ತಿದ್ದೆ ನಾನು. ಆಗ ಅಲ್ಲಿ ನಿಂತ್ಕೊಂಡು ಯಾರು ನೋಡಿದಾಗ ಅಲ್ಲಿ ನೀರಿನ ಒಂದು ಏನು ಶುದ್ಧ ಘಟಕದ ನೀರನ್ನ ನಾನು ಗಮನಿಸಿದೆ. ನಿಂತ್ಕೊಂಡು 2 ನಿಮಿಷ ಕೇಳಿದೆ, ಯಾರು ಮಾಡಿದ್ದು ಅಂತ ಕೇಳಿದೆ. ಅದನ್ನ ಎಚ್ ಕೆ ಪಾಟೀಲ್ ಹೆಸರು ಹೇಳಿದ್ರು. ಅದೆಲ್ಲ ಮುಗಿಸ್ಕೊಂಡು ಆದ್ಮೇಲೆ ಇಲ್ಲಿಗೆ ಬಂದೆ, ಈ ಭಾಗಕ್ಕೆ, ಈ ಕ್ಷೇತ್ರಕ್ಕೆ ಬಂದೆ. ಆಮೇಲೆ ನಮ್ಮ GS Patil ಅವರು ಕ್ಷೇತ್ರಕ್ಕೆ ಕರ್ಕೊಂಡು ಹೋದ್ರು, ಎಲ್ಲೋ ಒಂದು ಕರ್ಕೊಂಡೋಗಿ ಅವ್ರು ತೋರಿಸಿದ್ರು, ಅವರ ವಿದ್ಯಾಸಂಸ್ಥೆನ ಎಲ್ಲೋ ಒಂದು ಕಾಲೇಜಲ್ಲಿ ಕರ್ಕೊಂಡೋಗಿ ತೋರಿಸಿದ್ರು. ನೋಡಿದೆ, ಅಲ್ಲಿಂದನೇ ಫೋನ್ ಮಾಡಿದೆ ನನ್ನ ತಮ್ಮಕ್ಕೆ, ನನ್ನ ಸ್ನೇಹಿತರಿಗೆಲ್ಲ, ನೀವೆಲ್ಲ ಟೀಮು ನಾಳಿದ್ದು ಒಳಗಡೆ ಇಲ್ಲಿಗೆ ಬಂದು ಇದನ್ನೆಲ್ಲ ನೋಡಬೇಕು ಅಂತೇಳಿ. ಇಲ್ಲಿ ನೋಡಿದ ಮೇಲೆ ಆ ಶುದ್ಧ ನೀರಿನ ಘಟಕ ನೋಡಿದ್ರೆ ನಮ್ಮ ತಾಲೂಕಿನೆಲ್ಲ ಬೆಂಗಳೂರು ನೀರು, ಕಚಡ ನೀರೆಲ್ಲ ಬೆಂಗಳೂರು ನೀರು ಹೋಗ್ತದೆ. ಅಲ್ಲಿಗೆ ಹೋಗಿ ಅರ್ಕಾವತಿಲಿ ಹೋಗಿ ಹೋಗಿ ಅದನ್ನೆಲ್ಲ ಹೋಗಿ ಸೇರ್ಕೊಳ್ತದೆ. ಬಹಳ ಸಮಸ್ಯೆ ಇತ್ತು, ಬಹಳ ಆರೋಗ್ಯಕ್ಕೆ ಬಹಳ ಸಮಸ್ಯೆ ಇತ್ತು. ನೋಡಿ ಅಲ್ಲಿಂದ ಪ್ರಾರಂಭ ಮಾಡಿ ಅಲ್ಲಿ ಕೊನೆಗೆ ಎಚ್ ಕೆ ಪಾಟೀಲ್ ಅವ್ರನ್ನ ಕರ್ಕೊಂಡೋಗಿ ಮೊದಲನೆಯ ಶುದ್ಧ ಘಟಕ ನೀರನ್ನ ಅಲ್ಲಿ ಅವ್ರ ಕೈಲಿ ಉದ್ಘಾಟನೆಯನ್ನು ಮಾಡಿಸಿ ಇವತ್ತು ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ನನ್ನ ತಮ್ಮ 3 ಬಾರಿ ಸಂಸತ್ ಸದಸ್ಯರಾಗಿದ್ದು 400ಕ್ಕೂ ಹೆಚ್ಚು ನಿಮ್ಮಿಂದ ಸ್ಫೂರ್ತಿಗೊಂಡು 400ಕ್ಕೂ ಹೆಚ್ಚು ಶುದ್ಧ ಘಟಕ ನೀರನ್ನ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಪ್ರಾರಂಭವನ್ನು ಮಾಡಿದ್ದೀವಿ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಅದು ಇವತ್ತು ಕರ್ನಾಟಕ ರಾಜ್ಯದ ಕಾರ್ಯಕ್ರಮ ಆಯಿತು. ಕೊನೆಗೆ ಕರ್ನಾಟಕ ರಾಜ್ಯದ ಕಾರ್ಯಕ್ರಮವಾಗಿ ಪರಿವರ್ತನೆ ಆಯಿತು. ಹಂಗೆ ನಿಮ್ಮ ಜಿಲ್ಲೆ ನಾಯಕರುಗಳು ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ರೂಪಿಸಿಕೊಂಡು ಇವತ್ತು ಬಂದಿದ್ದಾರೆ. ಬಂಧುಗಳೇ, ತಮಗೆ ವಿಶ್ವಾಸ ಇರಲಿ. ಇವತ್ತು ರೋಡ್ನಲ್ಲಿ ನಮ್ಮ GS Patil ಅವರು ಒಬ್ಬ ದೊಡ್ಡ ನಾಯಕ ಅಂತ ಅಲ್ಲ, ನಿಮ್ಮ ಸೇವಕನ ರೀತಿಯಲ್ಲಿ ಇಡೀ ಕುಟುಂಬ, ಅವರ ಅಣ್ಣ ನಮ್ಮ ಸಂಸತ್ ಸದಸ್ಯರಾಗಿದ್ದರು, ಅವರ ತಮ್ಮ, ಅವರ ಇನ್ನೊಬ್ಬರ ಬ್ರದರು ನಮ್ಮ ಚೀಫ್ ಸೆಕ್ರೆಟರಿ ಆಗಿದ್ದರು, ಇನ್ನೊಬ್ಬರು ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ತಾಯಿ ಎಷ್ಟು ಪುಣ್ಯವಂತರು, ಇಷ್ಟು ಜನ ಮಕ್ಕಳನ್ನ ಎಲ್ಲ ವರ್ಗಕ್ಕೂ ಸೇರಿ ಸಮಾಜದ ಎಲ್ಲ ರೈತ ಕುಟುಂಬಕ್ಕೆ ಬಂದವರು. ಈ ರೈತನಿಗೆ ಸಂಬಳ ಇಲ್ಲ, ರೈತನಿಗೆ ಪ್ರಮೋಷನ್ ಇಲ್ಲ, ರೈತನಿಗೆ ಪೆನ್ಷನ್ ಇಲ್ಲ, ರೈತನಿಗೆ ರಿಟೈರ್ಮೆಂಟ್ ಇಲ್ಲ, ಈ ರೈತನಿಗೆ ಲಂಚ ಇಲ್ಲ ಅಂತ ರೈತರ ಕುಟುಂಬದಲ್ಲಿ ಇವತ್ತು ಕೂಡ ಬದುಕಿ ನಿಮ್ಮೆಲ್ಲರ ಸೇವೆಯನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ. ಇವತ್ತು ನಾನು ಮುಖ್ಯಮಂತ್ರಿಗೆ ಇಲ್ಲಿ ಬಂದಿರೋದು ಅವ್ರಿಗೆ ಶಕ್ತಿ ತುಂಬಲಿಕ್ಕೆ, ಇಡೀ ಸರ್ಕಾರ ಅವರ ಜೊತೆ ಇದ್ದೇವೆ ಅಂತ ಹೇಳಲಿಕ್ಕೋಸ್ಕರ ನಾವಿಲ್ಲಿಗೆ ಬಂದಿದ್ದೇವೆ.
ನಾನು ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿರ್ಬೋದು, ನನ್ನ ಕ್ಷೇತ್ರದಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮ ಅಂತ ಇವತ್ತರೆಗೂ ಮಾಡೋಕ್ಕಾಗಿಲ್ಲ, ಒಂದು ಕಲ್ಲು ಹಾಕಕ್ಕಾಗಿಲ್ಲ ನನ್ನ ಕೈಲಿ. ಆದರೂ ಕನ್ನ ಕೆಲಸ ಮಾಡಿಲ್ಲ ಅಂತಲ್ಲ, ಆದ್ರೆ ನಿಮಗೆ ಸಾಕ್ಷಿ ಗುಡ್ಡೆಗಳನ್ನು ಬಿಟ್ಟು ಹೋಗ್ಬೇಕು. ಅವರು ಸುಮ್ಮನೆ ಕೂತಿಲ್ಲ, ನನ್ನ ಬೆನ್ನತ್ತು ಬಿಟ್ಟಿದ್ದಾರೆ. ಕೆಲವು ನೀರಾವರಿ ಯೋಜನೆಗಳನ್ನ ನಿಮ್ಮ ಕಾಲದಲ್ಲಿ ಆಗ್ಲೇಬೇಕು ಅಂತೇಳಿ ನನಗೆ ಬೆನ್ನತ್ತಿ ಬಿಟ್ಟಿದ್ದಾರೆ. GS Patil ಅವರೇ, ನಮ್ಮ ನಿಮ್ಮ ಸಂಬಂಧ, ನಮ್ಮ ನಿಮ್ಮ ಸ್ನೇಹ, ನೀವು ನಮ್ಮ ಪಕ್ಷಕ್ಕೆ ಕೊಟ್ಟಂತ ಶಕ್ತಿ, ಆ ಕಾರ್ಯಕ್ರಮಗಳನ್ನು ನೆರವೇರಿಸೇ ನೆರವೇರ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. 200 ಕೋಟಿ ಹೆಚ್ಚು ಕಾರ್ಯಕ್ರಮಗಳನ್ನ ಇವತ್ತು ನಾವು ಕಲ್ಲನ್ನ ಹಾಕಂತ, ಪ್ರಾರಂಭ ಮಾಡೋಂಥದ್ದು, ಉದ್ಘಾಟನೆ ಮಾಡೋಂಥ, ಶಂಕುಸ್ಥಾಪನೆ ಮಾಡೋಂಥ ಕೆಲಸವನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೇವೆ. ಇನ್ನು ಅನೇಕ ಕಾರ್ಯಕ್ರಮ ಇಡೀ ಜಿಲ್ಲೆ ಬೇಕಾದಷ್ಟು ಕಾರ್ಯಕ್ರಮಗಳನ್ನ ಇವತ್ತು ನಾವೆಲ್ಲ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೇವೆ. ಮುಂದಕ್ಕೆ ಮಹದಾಯಿ ಕಾರ್ಯಕ್ರಮ ಕೂಡ ಈ ಭಾಗಕ್ಕೆ ಬರ್ತದೆ. ಮಹದಾಯಿ ಯೋಜನೆ ಕೂಡ ಈಗಾಗಲೇ ನಾವು ಮುಖ್ಯಮಂತ್ರಿಗಳು ಟೆಂಡರ್ ಕೂಡ ಕರೆದಿದ್ದಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಏನು ಕ್ಲಿಯರೆನ್ಸ್ಗೋಸ್ಕರ ಕೇಳ್ತಾ ಇದ್ದೇವೆ. ನಾನು ಮುಖ್ಯಮಂತ್ರಿಗಳು ಹೋಗಿ ಪ್ರೈಮ್ ಮಿನಿಸ್ಟರ್ ಕೂಡ ನಾವು ಭೇಟಿ ಮಾಡಿದ್ದೇವೆ. ಪ್ರಹ್ಲಾದ್ ಜೋಶಿ ಭೇಟಿ ಮಾಡಿದೆ, ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಭೇಟಿ ಮಾಡಿ ಅದನ್ನು ಕ್ಲಿಯರೆನ್ಸ್ ಮಾಡಬೇಕು ಅಂತ ಹೇಳಿದ್ದೇವೆ. ಸೊ ನಿಮಗೂ ಕೂಡ ಅನುಕೂಲ ಆಗ್ತದೆ ಅಂತ ತಿಳಿದ್ರು. ಬರಬೇಕಾದ್ರೆ ಹೇಳ್ತಾ ಇದ್ರು, ಹೆಲಿಕಾಪ್ಟರ್ ತೋರಿಸ್ತಾ ಇದ್ರು, ಈ ಏನು ಕೆರೆಗಳಿದೆ ಡಿಸ್ಟ್ರಿಬ್ಯೂಟರ್ಗಳು ಪ್ರಾರಂಭ ಆಗಬೇಕು ಅನ್ನೋದು ಕೇಳಬೇಕು. ಆ ನೀರಿನ ವಿಚಾರವನ್ನ ಪ್ರತ್ಯೇಕವಾಗಿ ನಾನು ಚರ್ಚೆ ಮಾಡಿ ಅವ್ರ ಹತ್ರ ಮಾತಾಡಿ ಮುಂದಕ್ಕೆ ಈ ರೈತನ ಬದುಕಿಗೆ, ಈ ಕ್ಷೇತ್ರದ ಅಭಿವೃದ್ಧಿಗೆ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯನಾ, ಈ ಸರ್ಕಾರ ಶಕ್ತಿಶೀಲವಾಗಿದೆ, ಆರ್ಥಿಕವಾಗಿದೆ, ಅಭಿವೃದ್ಧಿ ಕಡೆಗೆ ಹೋಗ್ತಾ ಇದೆ. ಆ ಕೆಲಸವನ್ನ ನಾನು ನಿಮಗೆ ಮಾಡ್ಕೊಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ತಾವೆಲ್ಲ ಕೂಡ ಇವತ್ತು ನಾವು ಬಂದಾಗ ನಮ್ಗೆ ಹೆಚ್ಚಿಗೆ ಆಶೀರ್ವಾದವನ್ನು ಮಾಡಿದ್ದೀರಿ. ತಾವೆಲ್ಲ ಕೂಡ ನಮಗೆ ಶಕ್ತಿಯನ್ನ ತುಂಬ್ತಾ ಇದ್ದೀರಿ. ಮುಂದೊಂದು ದಿನದಲ್ಲೂ ಕೂಡ ನಾವು ಶಕ್ತಿಯನ್ನ ಕೊಡಬೇಕು. ಉತ್ತಮವಾದಂಥ ಆಡಳಿತ ವರ್ಗ ಇದೆ, ಪ್ರಾಮಾಣಿಕವಾಗಿ ನಿಷ್ಠೆಯಲ್ಲಿ ಯಾರಿಗೂ ಕೂಡ ಇವತ್ತು ಈ ಆಡಳಿತದಲ್ಲಿ ಒಂದು ಸೌಜನ್ಯವಾದಂಥ ಆಡಳಿತ ಇದೆ. ಎಲೆಕ್ಷನ್ ಅಲ್ಲಿ ನಿಮ್ಮ ಜಿಲ್ಲೆ ಜನ, ನಿಮ್ಮ ಪಾರ್ಲಿಮೆಂಟು ಹಾವೇರಿ ಜನ ಈಗಾಗಲೇ ಈ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ ಕೊಟ್ಟಿದೆ. ಮೊನ್ನೆ ಬೈ ಎಲೆಕ್ಷನ್ ನಡೀತು, 3 ಬೈ ಎಲೆಕ್ಷನ್ ನಡೀತು. 3 ಬೈ ಎಲೆಕ್ಷನ್ ಕೂಡ ಈ ರಾಜ್ಯದ ಜನ ಒಂದು ನಮ್ಮ ಹಳೆ ಮೈಸೂರಿನಲ್ಲಿ, ಒಂದು ಕಲ್ಯಾಣ ಕರ್ನಾಟಕದಲ್ಲಿ, ಒಂದು ಕಿತ್ತೂರು ಕರ್ನಾಟಕದಲ್ಲಿ, 2 ಮುಖ್ಯಮಂತ್ರಿಗಳ ಮಕ್ಕಳಿಗೂ ಕೂಡ ಇವತ್ತು ನೀವು ರೆಸ್ಟ್ ತೆಗೆದುಕೊಳ್ಳಿ, siddaramaiah ನೇತೃತ್ವದ ಸರ್ಕಾರ ಈ ರಾಜ್ಯದಲ್ಲಿದೆ, ಮುಂದಕ್ಕೆ ಮುಂದುವರಿತದೆ ಅಂತ ಹೇಳಿ ಒಂದು ಸಂದೇಶವನ್ನು ಕೊಟ್ಟಿದ್ದೀರಿ. ಅನೇಕ ನಾಯಕರುಗಳೆಲ್ಲ ಬಂದು ಇವತ್ತು ಕೆಲಸವನ್ನು ಮಾಡಿ ನಮ್ಗೆ ಆಶೀರ್ವಾದ ಮಾಡಿದ್ದೀರಿ. ಇದನ್ನು ಮುಂದುವರ್ಸ್ಕೊಂಡು ಹೋಗಿ ನಿಮ್ಮ ಜೊತೆಲಿ ಇದ್ದೇವೆ ಅನ್ನೋ ಮಾತನ್ನು ಹೇಳಿ ತಮ್ಮೆಲ್ಲರೂ ಕೂಡ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ GS Patil.